ಮನೆಯಲ್ಲಿ ಕಟ್ಕೊಂಡೋನು, ಆಸ್ಪತ್ರೆಯಲ್ಲಿ ಇಟ್ಕೊಂಡೋನು. ಮನೆಯಲ್ಲಿ ಗಂಡನ ಜೊತೆ ನೈಟ್ ಶಿಫ್ಟ್ ಅಲ್ಲಿ ಕಷ್ಟಪಟ್ರೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಜೊತೆ ಡೇ ಶಿಫ್ಟ್ ಅಲ್ಲಿ ಎಂಜಾಯ್ ಮಾಡ್ತಿದ್ಲು. ಹೀಗೆ ಇಬ್ಬಿಬ್ಬರ ಜೊತೆ ಎಂಜಾಯ್ ಮಾಡ್ತಿದ್ದ ನರ್ಸೊಬ್ಬಳ ರೊಮ್ಯಾಂಟಿಕ್ ಸ್ಟೋರಿ ರಕ್ತ ಚರಿತ್ರೆಯಾಗಿ ಬದಲಾಗಿತ್ತು. ಅಷ್ಟಕ್ಕೂ ಯಾರ ಬಾಳಲ್ಲಿ ಯಾರು ವಿಲನ್ ಆದ್ರು ಅನ್ನೋ ಈ ರೋಚಕ ಕಥೆಯನ್ನ ನೀವು ಒಂದ್ಸಲ ನೋಡ್ಬಿಡಿ. ಬಿಹಾರದ ಗೋಪಾಲ್ಗಂಜಲ್ಲಿ 33 ವರ್ಷದ ಮುಖೇಶ್ ಅನ್ನೋ ಒಬ್ಬ ಡಾಕು MBBS ಓದಿ ಡಾಕ್ಟರ್ ಆಗಿದ್ದ. ಅಲಹಾಪುರ್ನಲ್ಲಿ ಒಂದು ಆಸ್ಪತ್ರೆ ಕೂಡ ಓಪನ್ ಮಾಡಿದ್ದ. ಅದೇ ಆಸ್ಪತ್ರೆಗೆ ನರ್ಸಾಗಿ ಬಂದವಳೆ ಈ 22 ವರ್ಷದ ಚಂದುಳ್ಳಿ ಚೆಲುವೆ. ಅವಳ ಬ್ಯೂಟಿ ಯಾರನ್ನ ಬೇಕಾದ್ರೂ ಮರಳು ಮಾಡೋ ಥರ ಇತ್ತು. ಡಾಕ್ಟರ್ ಮುಖೇಶ್ ಕೂಡ ಅವಳ ಬಳುಕುವ ಮೈಮಾಟಕ್ಕೆ ಮನಸೋತಿದ್ದ. ನರ್ಸ್ಗೆ ಪ್ರಪೋಸ್ ಮಾಡಿದ್ದ. ಹೀಗೆ ಪ್ರಪೋಸ್ ಮಾಡಿದವನು, ನಾನು ತಾಳಿ ಕಟ್ಟೋಕೆ ರೆಡಿ ಇಲ್ಲ, ಕುಟ್ಟೋಕೆ ಆದ್ರೆ ಓಕೆ, ಇಬ್ರು ಎಂಜಾಯ್ ಮಾಡೋಣ, ನಿನಗೆ ಓಕೆನಾ ಅಂತ ಡೈರೆಕ್ಟ್ ಆಗಿ ಕೇಳಿದ್ದ. ಹೇಳಿ ಕೇಳಿ ಡಾಕ್ಟರ್, ಸ್ವಂತ ಆಸ್ಪತ್ರೆ ಬೇರೆ, ಕೈ ತುಂಬ ದುಡ್ಡು ಓಡಾಡುತ್ತೆ, ಹೀಗಾಗಿ ಈ ಚಾನ್ಸ್ನ ಮಿಸ್ ಮಾಡ್ಕೊಂಡ್ರೆ ನನ್ನಂತ ಬಕ್ರ ಇಲ್ಲ ಅಂತ ಇವನ ಮಂಚದಾಟದ ಆಫರ್ಗೆ ನರ್ಸ್ ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಡಾಕ್ಟರ್ ಹಾಗೂ ನರ್ಸ್ ನಡುವಿನ ಅಕ್ರಮ ಸಂಬಂಧ 3 ವರ್ಷದವರೆಗೂ ಸಾಗಿತ್ತು. ಡಾಕ್ಟರ್ಗೆ ನರ್ಸ್ ಎತ್ತೆತ್ತಿ ಕೊಡ್ತಿದ್ಲು. ಇದಕ್ಕೆ ಬದಲಾಗಿ ರಸಿಕ ಮುಖೇಶ ಇಡೀ ಆಸ್ಪತ್ರೆಯನ್ನ ತನ್ನ ಬ್ಯೂಟಿ ಕ್ವೀನ್ ನರ್ಸ್ ಕೈಯಲ್ಲಿಟ್ಟಿದ್ದ. ಹೀಗೆ ಆಸ್ಪತ್ರೆಯಲ್ಲಿ ಡಾಕ್ಟರ್ ಜೊತೆ ಅಫೇರ್ ಇದ್ರು ನರ್ಸ್ಗೆ ಒಬ್ಬ ಅಮಾಯಕ ತಾಳಿ ಕಟ್ಟಿ ಗಂಡನಾಗಿದ್ದ. ಮನೆಯಲ್ಲಿ ಗಂಡ, ಆಸ್ಪತ್ರೆಯಲ್ಲಿ ಮಿಂಡ. ಈ ನರ್ಸ್ ಎರಡೆರಡು ಶಿಫ್ಟ್ ಮಾಡಿ ದಿನ ಸುಸ್ತಾಗ್ತಿದ್ಲು. ತನ್ನ ಸೌಂದರ್ಯವನ್ನ ಇಬ್ಬಿಬ್ಬರಿಗೆ ಧಾರೆ ಎರಿತಿದ್ಲು. ಇತ್ತ 20 ವರ್ಷದ ನಿಶಾ ಕುಮಾರಿ ಅನ್ನೋ ಯುವತಿ ಜೊತೆ ಡಾಕ್ಟರ್ ಮುಖೇಶ್ಗೂ ಮದುವೆ ನಿಶ್ಚಯವಾಗಿತ್ತು. ಹೇಳ್ಬೇಕು ಅಂದ್ರೆ ನಿಶಾ ನರ್ಸ್ಗಿಂತ ಚೆನ್ನಾಗಿದ್ಲು. ಇಬ್ಬರ ಬ್ಯೂಟಿನ ಒಂದೇ ತಕ್ಕಡಿಗೆ ಹಾಕಿದ್ರೆ ನಿಶಾನೇ ಹೆಚ್ಚಾಗಿ ತೂಗ್ತಿದ್ಲು. ಒಬ್ಳೆ ಮಗಳು, ಆಸ್ತಿ ಅಂತಸ್ತು ಬೇರೆ ಚೆನ್ನಾಗಿತ್ತು. ಆದ್ರೆ ಡಾಕ್ಟರ್ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಶಾ ತಂದೆ ತನ್ನ ಮುದ್ದಿನ ಮಗಳನ್ನ ಈ ದರಿದ್ರನ ಕೈಯಲ್ಲಿಟ್ಟಿದ್ಲು. ಇದೇ ಇವನು ಮಾಡಿದ ದೊಡ್ಡ ತಪ್ಪಾಗಿತ್ತು. ಡಾಕ್ಟರ್ ಮುಖೇಶ್ಗೆ ಎಲ್ಲೋ ಮಚ್ಚೆ ಇತ್ತು ಅನ್ಸುತ್ತೆ. ಇಬ್ಬಿಬ್ಬರು ಸುಂದ್ರಿಯರು ಇವನಿಗೆ ಜೋಡಿಯಾಗಿದ್ರು. ಆದ್ರೆ ಕಾಮಿ ಮುಖೇಶ್ಗೆ ಕಟ್ಕೊಂಡವಳಿಗಿಂತ ಇಟ್ಕೊಂಡವಳ ಮೇಲೇನೆ ಹೆಚ್ಚು ಮೋಹವಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ, ನೀನು ಮದುವೆಯಾದ್ರೆ ಓಕೆ, ಆದ್ರೆ ನೀನು ನಿನ್ನ ಹೆಂಡತಿ ಜೊತೆ ಮಲಗಬೇಡ, ನೀನು ಅವಳ ಸುಖಕ್ಕೆ ಬಿದ್ರೆ ನನ್ನ ನೆಗ್ಲೆಕ್ಟ್ ಮಾಡ್ತೀಯಾ, ನಾನು ನಿನಗೋಸ್ಕರ 24/7 ಆಸ್ಪತ್ರೆಯಲ್ಲಿ ಯಾವಾಗ ಬೇಕಾದ್ರೂ ಸಿಗ್ತೀನಿ, ನಿನ್ನ ಹಸಿವನ್ನ ನಾನು ನೀಗಿಸ್ತೀನಿ ಅಂತಿದ್ದಂತೆ ಮೂರ್ಖ ಮುಖೇಶ ತಾಳಿ ಕಟ್ಟಿ ಹೆಂಡತಿಯನ್ನೇ 2 ತಿಂಗಳ ಕಾಲ ಕಾಮ ಸುಖವಿಲ್ಲದೆ ಉಪವಾಸ ಕೆಡವಿದ್ದ. ಗಂಡ ಪಕ್ಕದಲ್ಲಿದ್ರು ಕರೆಂಟ್ ಇಲ್ಲದ ಟ್ರಾನ್ಸ್ಫಾರ್ಮರ್ ತರ ಆಗಿದ್ದ. ಇದರಿಂದ ಹೆಂಡತಿ ನಿಶಾಗೆ ಬಾಯ್ಬಿಟ್ಟು ಬಾ ಅಂತ ಕೇಳೋಕು ಆಗದೆ ಇರೋಕು ಆಗದೆ ಒಳಗೊಳಗೆ ಕಾಮಬೇಗೆಯಿಂದ ಬೆಂದು ಹೋಗಿದ್ಲು. ನಿಶಾ ಅದೆಷ್ಟು ದಿನ ಕಾಯೋದು ಅಂತ ಕೊನೆಗೆ ತನ್ನ ತಾಯಿ ಹತ್ರ ಎಲ್ಲವನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ನನ್ನ ಗಂಡ 2 ತಿಂಗಳಾದ್ರೂ ನನ್ನ ಮೈಮುಟ್ಟಿಲ್ಲ, ಪಕ್ಕದಲ್ಲಿದ್ರು ತೊಡೆ ಮಧ್ಯದಲ್ಲಿ ಕೈ ಇಟ್ಕೊಂಡು ಮಲಗ್ತಾನೆ ಹೊರತು ನನ್ನ ತೊಡೆಗೆ ಮಾತ್ರ ಕೈ ಹಾಕಲ್ಲ ಅಂತ ತಾಯಿಗೆ ಎಲ್ಲವನ್ನ ವಿವರಿಸಿದ್ಲು. ಇದರಿಂದ ಎಲ್ಲರಿಗೂ ಡಾಕ್ಟರ್ ಗಂಡಸ್ತನದ ಮೇಲೆ ಅನುಮಾನ ಬಂದಿತ್ತು. ನಮ್ಮ ಡಾಕ್ಟರ್ ಮುಖೇಶ ಗಂಡ್ಸೋ ಇಲ್ಲ ಕರೆಂಟ್ ಇಲ್ಲದ ಕಂಬವೋ ಅಂತ ಎಲ್ಲರೂ ಅನುಮಾನ ಪಟ್ಟಿದ್ರು. ಆದ್ರೆ ಮುಖೇಶ್ ಮಾತ್ರ ಆಸ್ಪತ್ರೆಯಲ್ಲಿರೋ ನರ್ಸ್ಗೋಸ್ಕರ ಹೆಂಡತಿಯನ್ನ ಉಪವಾಸ ಕೆಡವುತ್ತಿದ್ದ. ಕೊನೆಗೆ ದೊಡ್ಡವರೆಲ್ಲ ಪ್ರಶ್ನೆ ಮಾಡ್ತಿದ್ರು.
ಡಾಕ್ಟರ್ ಮುಖೇಶ ನಾನು ಗೋವಾ ಇಲ್ಲ ಯುಪಿಗೆ ಹನಿಮೂನ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೆ ಅಷ್ಟೇ, ನಾನು ಆಸ್ಪತ್ರೆಯಲ್ಲಿ ಬ್ಯುಸಿ ಇದ್ದೆ, ಮುಂದಿನ ತಿಂಗಳು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಇದರಿಂದ ನಿಶಾ ಕುಮಾರಿಗೆ ಗಂಡನ ಮೇಲೆ ಅನುಮಾನ ಇನ್ನಷ್ಟು ಹೆಚ್ಚಾಗಿತ್ತು. ರಾತ್ರಿ 11 ಗಂಟೆಗೆ ಬರ್ತಿದ್ದ ಗಂಡ ಬೆಳಗ್ಗೆ 8 ಗಂಟೆಗೆಲ್ಲ ಎದ್ದು ಹೋಗ್ತಿದ್ದ. ಯಾವಾಗ್ಲೂ ಫೋನ್ ಹಿಡ್ಕೊಂಡು ಚಾಟಿಂಗ್ ಮಾಡ್ತಿದ್ದ. ಆದ್ರೆ ನಿಶಾ ಇದನ್ನೆಲ್ಲ ಪ್ರಶ್ನೆ ಮಾಡದೆ ಸುಮ್ಮನೆ ಗಮನಿಸ್ತಿದ್ಲು. ಡಿಗ್ರಿ ಓದಿದ್ದ ನಿಶಾ ಆಸ್ಪತ್ರೆಯ ವ್ಯವಹಾರವನ್ನ ನೋಡ್ಕೊಳ್ಳೋ ಪ್ಲಾನ್ ಮಾಡಿದ್ಲು. ಹೀಗೆ ಒಂದು ದಿನ ಆಸ್ಪತ್ರೆಗೆ ಬಂದ ನಿಶಾ ನರ್ಸ್ ಹಾರಾಟ ಅಬ್ಬರ ಧಿಮಾಕು ದೌಲತ್ತು ನೋಡಿ ಶಾಕ್ ಆಗಿದ್ಲು. ನಿಶಾ ಗಂಡ ಆಸ್ಪತ್ರೆಯ ಮಾಲೀಕ ಅನ್ನೋ ಮರ್ಯಾದೆನೂ ಇಲ್ಲದೆ ಅವಳ ಗಂಡನ ಮೇಲೇನೆ ಅವಳು ಜೋರು ಮಾಡ್ತಿದ್ಲು. ಇದೆಲ್ಲವನ್ನ ನೋಡಿ ನಿಶಾ ಬೆಚ್ಚಿ ಬಿದ್ದಿದ್ಲು. ನರ್ಸ್ ಅಬ್ಬರ ನೋಡಿದ ನಿಶಾ 2-3 ದಿನದವರೆಗೂ ಎಲ್ಲವನ್ನ ಗಮನಿಸಿ ಕೂಲಂಕುಷವಾಗಿ ವಿಚಾರಿಸಿದ್ಲು. ಆಗ ನರ್ಸ್ ಹಾಗೂ ಡಾಕ್ಟರ್ ನಡುವಿನ ಬೆಡ್ಸ್ ಕಹಾನಿ ನಿಶಾ ಕಿವಿಗೆ ಬಿದ್ದಿತ್ತು. ನರ್ಸ್ ಓವರ್ ಆಕ್ಷನ್ ತಡ್ಕೊಳ್ಳೋಕೆ ಆಗದೆ ಬೇಸತ್ತಿದ್ದ ಆಸ್ಪತ್ರೆ ಸಿಬ್ಬಂದಿ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಅಷ್ಟೇ ಅಲ್ಲದೆ ಆಸ್ಪತ್ರೆಯ ಸಿಸಿ ಕ್ಯಾಮೆರಾದಲ್ಲೂ ಇಬ್ಬರ ಸೀಕ್ರೆಟ್ ಕಹಾನಿ ರೆಕಾರ್ಡ್ ಆಗಿತ್ತು, ಅದನ್ನ ಸಹ ತೋರಿಸಿದ್ರು. ಇದನ್ನ ನೋಡಿದ ನಿಶಾ ಸೀದಾ ಮನೆಗೆ ಬಂದು ತನ್ನ ಅತ್ತೆ ಹತ್ರ ಮಗನ ಕಾಮದ ಕಹಾನಿಯನ್ನ ವಿವರಿಸಿ ಹೇಳಿದ್ಲು. ವಿಡಿಯೋ ಸಾಕ್ಷಿ ಸಮೇತ ತನ್ನ ಗಂಡ ಮಾಡ್ತಿರೋ ಘನಂದಾರಿ ಕೆಲಸದ ಬಗ್ಗೆ ಅತ್ತೆಯ ಹತ್ರ ಎಲ್ಲವನ್ನ ಬಿಚ್ಚಿಟ್ಟಿದ್ಲು. 2 ತಿಂಗಳಾದ್ರೂ ನನ್ನ ಮೈಮುಟ್ಟಿಲ್ಲ, ಆಸ್ಪತ್ರೆಯಲ್ಲಿ ಅವಳ ಜೊತೆ ಮಂಚದ ಮೇಲೆ ಬಿದ್ದು ಎದ್ದು ಹೊರಳಾಡಿ ಬರ್ತಿದ್ದಾನೆ, ನಿನ್ನ ಮಗ ಮಾಡ್ತಿರೋದು ಸರಿನಾ ಅಂತ ಅತ್ತೆ ಮುಂದೆನೆ ಕಣ್ಣೀರು ಹಾಕಿದ್ಲು. ನಿಶಾ ಗಂಡನ ಕಾಮಕತೆಯನ್ನ ಬಿಚ್ಚಿಡ್ತಿದ್ದಂತೆ ಸೊಸೆಯ ಕಷ್ಟವನ್ನ ಅರ್ಥ ಮಾಡ್ಕೊಳ್ಬೇಕಿದ್ದ ಅತ್ತೆ ತನ್ನ ಮಗನನ್ನೇ ಸಮರ್ಥನೆ ಮಾಡ್ಕೊಂಡಿದ್ಲು. ಡಾಕ್ಟರ್ ಅಂದ್ಮೇಲೆ ಎಲ್ಲರ ಜೊತೆ ಕ್ಲೋಸ್ ಆಗಿರ್ಬೇಕು, ಇದನ್ನೇ ನೀನು ತಪ್ಪು ಅಂದ್ರೆ ಹೇಗೆ? ಫಸ್ಟ್ ನೈಟ್ ಆಗಿಲ್ಲ ಅಂತ ನನ್ನ ಮುಂದೆನೆ ಕೇಳ್ತೀಯಾ, ನಿನಗೆ ನಾಚಿಕೆ ಆಗಲ್ವಾ? ನೀನು ಆಸ್ಪತ್ರೆಗೆ ಹೋಗೋದು ಬೇಡ, ಹೊರಗೆ ಕಾಲಿಡೋದು ಬೇಡ, ಬಾಯಿ ಮುಚ್ಕೊಂಡು ಮನೆಯಲ್ಲೇ ಇರು ಅಂತ ದಬಾಯಿಸಿದ್ಲು. ಅತ್ತೆ ಹೀಗೆ ಮಾತನಾಡ್ತಿದ್ದಂತೆ ನಿಶಾ ರೂಮ್ಗೆ ಹೋಗಿ ದಿಕ್ಕು ತೋಚದೆ ಗೋಳಾಡಿದ್ಲು. ಗಂಡ ರಾತ್ರಿ ಮನೆಗೆ ಬರ್ತಿದ್ದಂತೆ ಜಗಳವಾಡಿದ್ಲು. ಆದ್ರೆ ಮುಖೇಶ, ಇನ್ಮೇಲೆ ನೀನು ಆಸ್ಪತ್ರೆ ಕಡೆ ತಲೆ ಹಾಕ್ಬೇಡ, ನನಗೆ ಯಾವ ಅಕ್ರಮ ಸಂಬಂಧನೂ ಇಲ್ಲ ಅಂತ ಹೆಂಡತಿಯ ಬಾಯಿ ಮುಚ್ಚಿಸಿದ್ದ. ಅಂದಿನಿಂದ ಇದೇ ವಿಚಾರಕ್ಕೆ ದಿನನಿತ್ಯ ಮನೆಯಲ್ಲಿ ಜಗಳ ನಡೀತಲೇ ಇತ್ತು. ಅಳಿಯನ ಅಕ್ರಮ ಸಂಬಂಧದ ಬಗ್ಗೆ ಗೊತ್ತಾಗ್ತಿದ್ದಂತೆ ನಿಶಾ ತಂದೆ ಸೀನ್ಗೆ ಎಂಟ್ರಿ ಕೊಟ್ಟಿದ್ದ. ಒಳ್ಳೆ ಫ್ಯಾಮಿಲಿ ಅಂತ ನನ್ನ ಮಗಳನ್ನ ನಿನ್ನ ಮನೆಗೆ ಕೊಟ್ಟಿದ್ದೀನಿ, ನೆಟ್ಟಗೆ ಸಂಸಾರ ಮಾಡು, ನಿನ್ನ ಕಳ್ಳಾಟ ಚಲ್ಲಾಟವನ್ನೆಲ್ಲ ಇಲ್ಲಿಗೆ ನಿಲ್ಲಿಸದೆ ಇದ್ರೆ ಸರಿ ಇರೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದ. ಬೀಗ ಹೀಗೆ ಹೇಳ್ತಿದ್ದಂತೆ ಬೀಗತಿಗೆ ಅದೆಲ್ಲೋ ಮೆಣಸಿನಕಾಯಿ ಇಟ್ಟಂಗೆ ಆಗಿತ್ತು. ನಿಮ್ಮ ಅಪ್ಪ ನನ್ನ ಮಗನಿಗೆ ವಾರ್ನಿಂಗ್ ಕೊಡ್ತಾನ, ನನ್ನ ಮಗ ಒಬ್ಳನ್ನಲ್ಲ 4 ಹುಡುಗಿಯರನ್ನ ಇಟ್ಕೊಳ್ತಾನೆ, ಅದೇನ್ ಮಾಡ್ಕೊಳ್ತೀಯೋ ಮಾಡ್ಕೋ ಅಂತ ಸೊಸೆಗೆ ಚಾಲೆಂಜ್ ಹಾಕಿದ್ಲು. ಇತ್ತ ನಿಶಾ ತಂದೆ ಮಗಳಿಗೆ ಧೈರ್ಯ ತುಂಬಿದ್ದ. ನೀನು ಓದ್ಕೊಂಡಿರೋ ಹುಡುಗಿ, ಇವನಲ್ದಿದ್ರೆ ಮತ್ತೊಬ್ಬ, ಆದ್ರೆ ಯಾರ್ಯಾರೋ ಅಂದಿದ್ದನ್ನೆಲ್ಲ ಕೇಳಿಸ್ಕೊಂಡು ಅವರ ಕಾಲ ಹತ್ರ ಬಿದ್ದಿರ್ಬೇಡ, ನನ್ ಜೊತೆ ಬಂದ್ಬಿಡು, ನನ್ನ ಜೀವ ಇರೋವರೆಗೂ ನೋಡ್ಕೊಳ್ತೀನಿ ಅಂತ ಮಗಳನ್ನ ಕರೆದಿದ್ದ. ಆದ್ರೆ ನಿಶಾ ಮಾತ್ರ ಬರೋದಿಲ್ಲ ಅಂತ ತಲೆ ಅಲ್ಲಾಡಿಸಿದ್ಲು. ಆದ್ರೂ ತನ್ನ ಮಗಳು ಏನಾದ್ರೂ ಮಾಡ್ಕೊಂಡ್ರೆ ಏನ್ ಮಾಡೋದು ಅನ್ನೋ ಆತಂಕ ನಿಶಾ ತಂದೆಗೆ ಕಾಡತಲೇ ಇತ್ತು. ಅಳಿಯನಿಗೆ ಚೆನ್ನಾಗಿ ಬೆಂಡೆತ್ತಿ ತನ್ನ ಮಗಳನ್ನ ಮನೆಗೆ ಕರ್ಕೊಂಡು ಬಂದು ಬಿಡೋಣ ಅಂತ ಅನ್ಕೊಂಡಿದ್ದ. ಆದ್ರೆ ಸಂಬಂಧಿಕರು ಬಾಯಿಗೆ ಬಂದಂತೆ ಮಾತನಾಡ್ಕೊಳ್ತಾರೆ ಅಂತ ಹಲ್ಲು ಕಡ್ಕೊಂಡು ಸುಮ್ನಿದ್ದ. ಇತ್ತ ನಿಶಾ ತನ್ನ ಗಂಡನನ್ನ ಸರಿದಾರಿಗೆ ತರೋಕೆ ಇನ್ನಿಲ್ಲದಂತೆ ಪ್ರಯತ್ನ ಪಡ್ತಿದ್ಲು. ಹೀಗೆ ನೆಮ್ಮದಿ ಇಲ್ಲದ ಜೀವನ ಸಾಗಿಸ್ತಿರೋ ಹೊತ್ತಲೇ ಸ್ಟೋರಿಗೆ ಟ್ವಿಸ್ಟ್ ಸಿಕ್ಕಿತ್ತು. ನಿಶಾ ತಂದೆ ಭಯಕ್ಕೆ ಡಾಕ್ಟರ್ ಮುಖೇಶ ಕೊನೆಗೂ ಹನಿಮೂನ್ಗೆ ಮನಸ್ಸು ಮಾಡಿದ್ದ. ಉತ್ತರ ಪ್ರದೇಶದ ಲಕ್ನೋದ ಐಷಾರಾಮಿ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿದ್ದ.
ಇತ್ತ ಅದೇನಾಯ್ತೋ ಏನೋ, ಮನೆಯಲ್ಲಿ ಎಲ್ಲವೂ ದಿಢೀರಂತ ಬದಲಾಗಿತ್ತು. ನಿಶಾ ಅತ್ತೆ ಕೂಡ ವರಸೆ ಬದಲಿಸಿದ್ಲು. ಆಸ್ಪತ್ರೆಯಲ್ಲಿ ನರ್ಸ್ ಲೀವ್ ಹಾಕಿ ಊರಿಗೆ ಹೋಗಿದ್ಲು. ಎಲ್ಲವೂ ಸರಿ ಹೋಯ್ತು ಅಂತ ನಿಶಾ ಖುಷಿ ಪಟ್ಟಿದ್ಲು. ಇದೇ ವಿಷಯವನ್ನ ತನ್ನ ತಂದೆ ತಾಯಿ ಹತ್ರ ಹೇಳ್ಕೊಂಡು ಕುಣಿದಾಡಿದ್ಲು. ಆದ್ರೆ ನಿಶಾ ಇಲ್ಲಿ ಊಹಿಸಿದ್ದೆ ಒಂದಾದ್ರೆ ಅಲ್ಲಿ ಆಗಿದ್ದೆ ಮತ್ತೊಂದು. ಅದು 2023 ಜೂನ್ 18 ಬೆಳಗ್ಗೆ 6 ಗಂಟೆ ಸುಮಾರು. ನಿಶಾ ತಂದೆಯ ಮೊಬೈಲ್ ರಿಂಗ್ ಆಗಿತ್ತು. ಮಾವನಿಗೆ ಫೋನ್ ಮಾಡಿದ್ದ ಅಳಿಯ, ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ, ನೀವು ಬರ್ಬೇಕು ಅಂತ ಹೇಳಿ ಫೋನ್ ಕಟ್ ಮಾಡಿದ್ದ. ನಿಶಾ ತಂದೆ ತಾಯಿ ಸಂಬಂಧಿಕರು ಬರುವಷ್ಟರಲ್ಲಿ ಪೊಲೀಸರಿಗೆ ಫೋನ್ ಮಾಡಿ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ಗೂ ಶಿಫ್ಟ್ ಮಾಡಿಸಿದ್ರು. ಇದನ್ನೆಲ್ಲ ನೋಡಿದ ನಿಶಾ ತಂದೆಯ ಪಿತ್ತ ನೆತ್ತಿಗೇರಿತ್ತು. ನನ್ನ ಮಗಳನ್ನ ಅತ್ತೆ ಅಳಿಯನೇ ಕೊಲೆ ಮಾಡಿರೋದು ಅಂತ ಮನೆ ಮುಂದೆ ರಂಪಾಟ ಮಾಡಿದ್ದ. ಸಂಬಂಧಿಕರೆಲ್ಲ ಮುಖೇಶ್ ಮೇಲೆ ಮುಗಿಬಿದ್ದು ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ಧ್ವಂಸ ಮಾಡಿದ್ರು. ಇತ್ತ ಮುಖೇಶ್ ಮನೆಯವರು ಅಲ್ಲಿಂದ ಕಾಲ್ಕಿತ್ತು ತಲೆ ಮರೆಸ್ಕೊಂಡಿದ್ರು. ಇತ್ತ ಊರಿನ ಜನ ಕೂಡ ನಿಶಾ ಬೆನ್ನಿಗೆ ನಿಂತಿದ್ರು. ನಿಶಾ ಬಹಳ ಒಳ್ಳೆ ಹುಡುಗಿ, ಆದ್ರೆ ಅವಳ ಅತ್ತೆ ಗಯ್ಯಾಳಿ. ನಿಶಾಗೆ ಬಹಳ ಟಾರ್ಚರ್ ಕೊಡ್ತಿದ್ಲು. ಡಾಕ್ಟರ್ ಆಸ್ಪತ್ರೆಯಲ್ಲಿ ಬಹಳ ಜನರ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಾನೆ ಅಂತ ಮೀಡಿಯಾ ಮುಂದೆ ಹೇಳಿಕೆ ಕೊಟ್ಟಿದ್ರು. ಇನ್ನು ಪೊಲೀಸರು ಪೋಸ್ಟ್ ಮಾರ್ಟಂ ಬಳಿಕ ನಿಶಾ ಮೃತದೇಹವನ್ನ ಅವಳ ಕುಟುಂಬಕ್ಕೆ ಹಸ್ತಾಂತರಿಸಿದ್ರು. ಇತ್ತ ನಿಶಾ ತಂದೆ ಗಂಡನ ಮನೆ ಮುಂದೆನೆ ಚಿತೆ ಇಟ್ಟು ಮಗಳ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದ. ಅಷ್ಟೇ ಅಲ್ಲದೆ ನನ್ನ ಮುದ್ದಿನ ಅಳಿಯನಿಗೂ ಇದೇ ಜಾಗದಲ್ಲಿ ಚಿತೆಗೆ ಬೆಂಕಿ ಇಡ್ತೀನಿ ಅಂತ ಮಗಳ ಚಿತೆ ಮುಂದೆ ಶಪಥ ಮಾಡಿದ್ದ. ಹೀಗೆ 4 ದಿನ ಕಳೆದ ಬಳಿಕ ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡಿ ಪೊಲೀಸರು ಎಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು. ನಿಶಾಳನ್ನ ಉಸಿರುಗಟ್ಟಿಸಿ ಕೊಂದಿದ್ದಾರೆ ಅನ್ನೋದು ಪೋಸ್ಟ್ ಮಾರ್ಟಂ ರಿಪೋರ್ಟ್ ನಲ್ಲಿ ಬಯಲಾಗಿತ್ತು. ಆದ್ರೆ ಡಾಕ್ಟರ್ ಫ್ಯಾಮಿಲಿ ಅವಳೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಆರೋಪಿಸಿದ್ರು. ನಿಶಾ ಫ್ಯಾಮಿಲಿಯ ಭಯದಿಂದ ಹೊರಗೆ ಬರೋದಕ್ಕಿಂತ ಒಳಗೆ ಇರೋದೇ ಸೇಫ್ ಅಂತ ಸದ್ಯ ಇವರೆಲ್ಲರೂ ಜೈಲಿನಲ್ಲೇ ಇದ್ದಾರೆ. ಇನ್ನು ಮದುವೆಯಾದ 4 ತಿಂಗಳಿಗೆ ಪತ್ನಿಯನ್ನ ಕೊಂದ ಈ ನೀಚನಿಗೆ ಎಂತ ಶಿಕ್ಷೆ ಕೊಡಬೇಕು ಅಂತ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.